ನಮಸ್ಕಾರ, ಕನಸು ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ Ramakrishna C D. ಈಗ ವಾರ್ತೆಗಳ ವಿವರ.
ಫುಲ್ ಫೀಸ್ ಅನ್ನ ತಗೊಳ್ತಾ ಇದ್ದಾರೆ. ಯಾರ ಕೈಲೇ ಕಟ್ಟಕ್ಕಾಗತ್ತೆ ಫುಲ್ ಫೀಸು? ನಮ್ಮನ್ನೇನ್ ಕತ್ತಾಕ ಯಾರನ್ ಕಂಡಿದ್ರೆ ಹೈದರಾಬಾದ್ ಕರ್ನಾಟಕ ಅಂತ ಹೇಳಿ ನೀವು ರಿಸರ್ವೇಶನ್ ಕೊಟ್ಟಿದ್ದೀರಿ. ಎಲ್ಲಿದೆ ನಮಗೆ ನ್ಯಾಯ? ಎಲ್ಲಿದೆ ನ್ಯಾಯ? ವಿಧಾನಸೌಧಕ್ಕೆ ಹೋದ್ರು ನಮಗೆ ನ್ಯಾಯ ಸಿಗ್ತಾ ಇಲ್ಲ ಅಂತಂದ್ರೆ ನಾವಿಲ್ಲಿ ಏನ್ ಮಾಡ್ಬೇಕಾಗಿದ್ರೆ? ಎಸ್, ಹೋರಾಟ ಮಾಡ್ಬೇಕು. ಗಂಗಾವತಿಯನ್ನ ಬಂದ್ ಮಾಡುವಂತಕ್ ಬರ್ಬೇಕು, ಬರ್ಬೇಕಲ್ವಾ? ಇವತ್ತು ಎಚ್ಚರಿಕೆ ಕೊಡ್ತಾ ಇದೀವಿ ಮೀಡಿಯಾಗಳ ಮೂಲಕ, ಹೋರಾಟದ ಮೂಲಕ. ಗಂಗಾವತಿ ವಿದ್ಯಾರ್ಥಿಗಳು ಜನಾರ್ದನ್ ರೆಡ್ಡಿ, ಗಾಳಿ ಜನಾರ್ದನ್ ರೆಡ್ಡಿ ಅವರಿಗೆ ನಿಮಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಪ್ರತಿಯೊಂದು ಶಾಲಾ ಕಾಲೇಜುಗಳಿಗೆ, ಹಾಸ್ಟೆಲ್ಗಳಿಗೆ ವಿಸಿಟ್ ಕೊಡ್ರಿ, ಅಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳ ಸೌಲಭ್ಯಗಳನ್ನ ಕೇಳ್ರಿ, ಏನ್ ಕೊಡ್ತಾ ಇದಾರಂತ. ಇದನ್ನ ಬಿಟ್ಟು ಎಲ್ಲ ಒಂದ್ ಕಡೆಗೆ ವಿಧಾನಸೌಧದಲ್ಲಿ ಕೂತ್ಕೊಂಡು ನೀವು ಹರಿಕತೆ ಹೇಳಕ್ ಹೋಗ್ಬೇಡಿ. ಬರ್ರಿ, ನಿಮ್ಮ ನಿಮ್ಮ ಕ್ಷೇತ್ರದಲ್ಲಿ ಬಂದು ಕೆಲಸ ಮಾಡಿ. ಯಾಕೆ ನೀವೆಲ್ಲ ವಿದ್ಯಾರ್ಥಿಗಳ ಸಮುದಾಯವನ್ನ ಇಲ್ಲಿ ಬಸ್ಸಿನ ಸೌಕರ್ಯ ಇಲ್ಲ ಅಂದ್ರೆ ಕೇಳಲ್ಲ. ನೀವು ಗೆಲ್ಬೇಕಾದಾಗ.
ನಾವು ಹೋರಾಟ ಮಾಡೋ ಉದ್ದೇಶ ಏನಂದ್ರೆ, ಗ್ರಾಮೀಣ ಪ್ರದೇಶಗಳಿಗೆ ಸರ್ಕಾರಿ ಬಸ್ ಸೌಲಭ್ಯ ಇಲ್ಲದೆ ಇರೋದಕ್ಕೆ ನಾವು ಹೋರಾಟ ಮಾಡ್ತಾ ಇದ್ದೇವೆ. ಇಲ್ಲಿ ನಿಮ್ಮ ನಿಮ್ಮ ಗಂಗಾವತಿ ತಾಲೂಕಿನ ಡಿಪೋ ಮ್ಯಾನೇಜರ್ ಅವರು ಬೇರೆ ಬೇರೆ ತಾಲೂಕುಗಳಿಗೆ, ಬೇರೆ ಬೇರೆ ಜಿಲ್ಲೆಗಳಿಗೆ ಕಳಿಸೋದಕ್ಕೆ ಹಣ ವಸೂಲಿ ಆಗುತ್ತೆ ಅಂತ ನಮ್ಮ ಗ್ರಾಮೀಣ ಪ್ರದೇಶಗಳಿಗೆ ಇವತ್ತು ಬಸ್ ಸೌಲಭ್ಯ ಇಲ್ಲ. ಒಂದು ಕಡೆ ರಾಜ್ಯದ ರಾಮಲಿಂಗಾರೆಡ್ಡಿ ಸಾಹೇಬರನ್ನ ಭೇಟಿ ಮಾಡಿದಾಗ ಯಾವುದೇ ಗ್ರಾಮೀಣ ಪ್ರದೇಶಗಳಿಗೆ ಬಸ್ ಸೌಲಭ್ಯ ತೊಂದರೆ ಇಲ್ಲ, ನಾವು ಕಳಿಸ್ಕೊ ಕಳಿಸ್ಕೊಡ್ತೀನಿ ಅಂತ ಹೇಳಿದ್ರೆ ರಾಮಲಿಂಗಾರೆಡ್ಡಿಗೆ ನಾಚಿಕೆ ಆಗ್ಬೇಕು. ಇವತ್ತೆಷ್ಟೋ ಹಳ್ಳಿಗಳು ಇವತ್ತು ಸರ್ಕಾರಿ ಬಸ್ ಇಲ್ಲ. ಗೇಟ್ ಇಂದ ಮೂರ್ ಕಿಲೋಮೀಟರ್, ನಾಲ್ಕು ಕಿಲೋಮೀಟರ್, ಐದು ಕಿಲೋಮೀಟರ್ ನಡ್ಕೊಂಡು ನಡ್ಕೊಂಡು ಹೋಗುವ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಇವತ್ತು ನಿಮ್ ಕಣ್ಣ ಕಾಣಿಸ್ತಾ ಇಲ್ವಾ? ಇವತ್ತು depot manager A C room ಅಲ್ಲಿ ಇತ್ಕೊಂಡು ಯಾವ ಊರುಗಳಿಗೆ ಯಾವ ರೂಟ್ಗಳಿಗೆ ಭೇಟಿ ಕೊಡಲ್ಲ. ನಿಮ್ಗೆ ಗೊತ್ತಿದೆ ಯಾವ ರೂಟ್ಗೆ ಬಸ್ ಪ್ರಾಬ್ಲಮ್ ಇದೆ ಅಂತ. ಆದ್ರೆ ವಿದ್ಯಾರ್ಥಿಗಳಿಗೆ ಉಚಿತ ಬಸ್ ಪಾಸ್ ಕೊಟ್ಟಿದ್ದಾರೆ, ನಮ್ಗೆ ವಸೂಲಿ ಆಗಲ್ಲ ಅಂತ ಹೇಳ್ತಾರೆ. ರೇ, ಸರ್ಕಾರ ಉಚಿತ ಉಚಿತ ಕೊಟ್ರೆ ನಿಮ್ಮ ಡಿಪಾರ್ಟ್ಮೆಂಟ್ ಗೆ ದುಡ್ಡು ಕೊಡುತ್ತೆ ಸರ್ಕಾರ. ನಿಮ್ಮ ಅಪ್ಪನ ಆಸ್ತಿ ನಾವು ಕೇಳ್ತಾ ಇಲ್ಲ, ನೀವು ನಮ್ಮ ರೂಟ್ಗಳ ಬಸ್ ಹಾಕಿ ನಾವು ಕೇಳ್ತಾ ಇದೀವಿ. ಹಾಕಕ್ಕೆ ನಿಮಗೆ ಯೋಗ್ಯತೆ ಇಲ್ಲ. ಎಷ್ಟೋ ಹಳ್ಳಿಗಳಲ್ಲಿ ಇವತ್ತು ಬಸ್ ಇಲ್ಲದೆ ವಿದ್ಯಾರ್ಥಿಗಳು ಶಾಲಾ ಕಾಲೇಜ್ ಹೋಗಕ್ಕಾಗ್ತಾ ಇಲ್ಲ. ಇವತ್ತು ನೀವು ನೋಡ್ತಾ ಇದ್ದೀರಿ, ಇವತ್ತು ದಿನನಿತ್ಯ ಇವತ್ತು ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ ದಬ್ಬಾಳಿಕೆಗಳಾಗ್ತಾ ಇದ್ದೇವೆ. ಇವತ್ತು ನಾವು ಓದುವಂತ ಶಾಲಾ ಕಾಲೇಜ್ ಸಿ ಸಿ ಕ್ಯಾಮ್ರಾಗಳಿಲ್ಲ, ಸರಿಯಾದ ಹಾಸ್ಟೆಲ್ ಫೆಸಿಲಿಟಿ ಇಲ್ಲ, ಸರಿಯಾದ ಹಾಸ್ಟೆಲ್ ಮೆನು ಕೊಡ್ತಾ ಇಲ್ಲ. ಇವತ್ತಿಗೂ ಕೂಡ ಕರ್ನಾಟಕದಲ್ಲೇ ಹಾಸ್ಟೆಲ್ ಅಲ್ಲಿ ಓದುವಂತ ವಿದ್ಯಾರ್ಥಿಗಳಿಗೆ ಜೈಲಲ್ಲಿರುವ ಕೈದಿಗಳಿಂತೂ ಹೀನಾಯವಾಗಿ ಪರಿಸ್ಥಿತಿ ಇರುವ ಹಾಸ್ಟೆಲ್ ಇವತ್ತು. ಇದು ನಮ್ಮ ಕರ್ನಾಟಕ ರಾಜ್ಯದ ಸಚಿವರು ಮಹದೇವಪ್ಪ ಕಣ್ಣ ಕಾಣಿಸಲ್ಲ.
ಇದ್ರ ಬಗ್ಗೆ ನಾವು ಮಾತಾಡಿದ್ರೆ ಇಲ್ಲವೇ ಎಲ್ಲ ಹಾಸ್ಟೆಲ್ ಚೆನ್ನಾಗಿದೆ ಅಂತ ಹೇಳಿದೆ. ನಿಮಗೆ ನಾಚಿಕೆ ಆಗ್ಬೇಕು. ವಸತಿ ಶಾಲೆಗಳಲ್ಲಿ ಇವತ್ತು ಏನ್ ಪರಿಸ್ಥಿತಿ ಆಗಿದೆ ಕಾಯ್ತಾ ಇದ್ರ? ಆ ಶಿಕ್ಷಕರಿಗೆ ಗೊತ್ತಾಗಲ್ವಾ? ಆ ಹಾಸ್ಟೆಲ್ ವಾರ್ಡನ್ ಏನ್ ಕೆಲಸ ಮಾಡ್ತಾ ಇದ್ರು? ಇದೇ ಇನ್ನೊಂದು ಬ್ರೇಕಿಂಗ್ ನ್ಯೂಸ್ ನೋಡಿ, ಪಕ್ಕದ ಮಗುಗೆ ಜನ್ಮ ಕೊಟ್ಟಿದ್ದಾರೆ. ಇವತ್ತಿನ ಅಪ್ಡೇಟ್ ಶಿವಮೊಗ್ಗದಲ್ಲಿ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣಕ್ಕೆ ಏನ್ ಮಾಡ್ತಾ ಇದ್ರು ನೀವು? ಎಪ್ಪತ್ತರಿಂದ ನೂರು ಕೋಟಿ ನೀವು ಖರ್ಚು ಮಾಡಿದಿರಿ. ಅದೇ ನೂರು ಕೋಟಿ ಗಂಗಾವತಿ ತಾಲೂಕು ಕೊಟ್ಟಿದ್ರೆ ಇನ್ನೆಷ್ಟು ಅಭಿವೃದ್ಧಿ ಮಾಡಬಹುದು? ಎಲ್ಲಿಂದ ಬಂತು ಜನಾರ್ದನ್ ರೆಡ್ಡಿ ಅವರೇ? ನೀವು ವಿದ್ಯಾರ್ಥಿನ ಬುದ್ಧಿ ಕಲ್ಸ್ಕೋಬೇಕು. ಮನೆ ಬಳ್ಳಾರಿ, ನೇಮಕಸ್ತ ಗಂಗಾವತಿ ಮನೆ, ಬೆಂಗಳೂರು ವಾಸ, ಎಲ್ಲಿರ್ತಾನೆ ಗೊತ್ತಿಲ್ಲ ನಿಮ್ ಎಂ ಎಲ್ ಎ. ನಿಮ್ ಎಂ ಎಲ್ ಎ ಹುಡುಕಿದ್ರು ಸಿಕ್ಕೋದಿಲ್ಲ, ಅಷ್ಟು ಬಿಸಿ ನಿಮ್ ಎಂ ಎಲ್ ಎ. ಹೌದಾ ಇಲ್ಲ? ಅಂತ ಅಯೋಗ್ಯ ಎಂ ಎಲ್ ಎ ನೀವು ಆಯ್ಕೆ ಮಾಡಿದ್ರೆ ನಮ್ಗೆ ಬೇಸರ, ನಮಗೆ ಬೇಸರ. ಅದಕ್ಕೆ ಇದೇ ಜನಾರ್ದನ್ಗೆ ಪಾಠ ಕಲಿಸ್ಬೇಕಂದ್ರೆ ಮುಂದಿನ ಚುನಾವಣೆಗಳಲ್ಲಿ ಅವರು ಬುದ್ಧಿ ಕಲಿಸ್ಬೇಕು. ಅದ್ರ ಜೊತೆಗೆ ಗ್ರಾಮೀಣ ಪ್ರದೇಶಗಳಿಗೆ ಬಸ್ ಸೌಲಭ್ಯವನ್ನ ಕಲ್ಪಿಸ್ಕೊಳ್ಬೇಕು. ಇವತ್ತಿಲ್ಲಿಗೆ ಡಿಪೋ ಮ್ಯಾನೇಜರ್ ಬರ್ತಾರೆ, ನಮಗೆ ಇಲ್ಲಿ ಬಂದು ಅವ್ರ ನೇಮಕಾವಸಿಗೆ ಬಸ್ ಹಾಕ್ತಾರೆ ಗೊತ್ತಿಲ್ಲ. ನೀವೆಲ್ಲರೂ ನಿಮ್ಮ ಯಾವ ಯಾವ ರೂಟ್ಗಳಿಗೆ ಎಲ್ಲೆಲ್ಲಿ ಬಸ್ ನಿಲ್ಲಿಸ್ತಾ ಇಲ್ಲ, ಯಾವ ಯಾವ ರೂಟ್ಗಳಲ್ಲಿ ಬಸ್ ನಿಲ್ಲಿಸ್ತಾ ಇಲ್ಲ, ಈಗ ನನ್ಗೊಂದು ಪಟ್ಟಿ ಕೊಟ್ಟಿದ್ದಾರೆ. ಕನಕಗಿರಿ ಆಗಿರ್ಬೋದು, ಕೆಸರಹಟ್ಟಿ ಆಗಿರ್ಬೋದು, ಕಾಟಿಗೆ ಆಗಿರ್ಬೋದು, ಸಿದ್ದಾಪುರ ಆಗಿರ್ಬೋದು, ಮಲ್ಲಾಪುರ ಆಗಿರ್ಬೋದು, ಆನೆಗೊಂದು, ಈ ರೀತಿ ಮುಂತಾದ ರೂಟ್ಗಳಿಗೆ ಇವತ್ತು ಬಸ್ ನಿಲ್ಲಿಸ್ತಾ ಇಲ್ಲ. ನೀವು ಮಾತಾಡಿ, ಯಾಕೆ ಬಸ್ ನಿಲ್ಲಿಸ್ತಾ ಇಲ್ಲ? ಡಿಪೋ ಮ್ಯಾನೇಜರ್ ಬರ್ಬೇಕು, ಪ್ರತಿಯೊಬ್ಬ ವಿದ್ಯಾರ್ಥಿಗೆ ಏನ್ ಪ್ರಶ್ನೆ ಕೇಳ್ತಾರೆ ಉತ್ತರ ಕೊಡ್ಬೇಕು. ಒಂದು ವೇಳೆ ನಿಮಗೇನಾದ್ರೂ ಡಿಪೋ ಮ್ಯಾನೇಜರ್ಗೆ, ನಿಮ್ಮ ಜಿಲ್ಲೆಯ ಡಿ ಟಿ ಅವರಿಗೆ ನಮಗೆ ವಿದ್ಯಾರ್ಥಿಗಳಿಗೆ ಬಸ್ ಹಾಕೋದಕ್ಕೆ ನಮ್ಗೆ ಆಗೋದಿಲ್ಲ, ನಿಮ್ಮ ರೂಟ್ ಅಲ್ಲಿ ಬಸ್ ನಿಲ್ಸಕ್ ಆಗಿಲ್ಲ ಅಂತ ಇದೇ ವೇದಿಕೆಯಲ್ಲಿ ಲಿಖಿತ ರೂಪದಲ್ಲಿ ನಮಗೆ ಬರ್ಕೊಡೆ. ನಿಮ್ಮ ರಾಮಲಿಂಗಾರೆಡ್ಡಿ ಸಚಿವರ ಮನೆಗೆ ಹೋಗಿ ನಾವು ಎಸ್ ಎಫ್ ಐ ಕೇಳ್ತೀವಿ. ಆದ್ರೆ ನೀವು ಯಾವ್ದೋ ಇಂಟರ್ ಸ್ಟೇಟ್ ಬೋರ್ಡ್ ಅಂತ, ಎಕ್ಸ್ಪ್ರೆಸ್ ಬಸ್ ಅಂತ ನೀವು ಯಾಕ್ರಿ ಬಸ್ ನಿಲ್ಲಿಸ್ತಾ ಇಲ್ಲ? ಕೇಳ್ಬೇಕಾ ಬೇಡವಾ? ಯಾರಪ್ಪನ ಆಸ್ತಿ ಬಸ್ಸು? ಸರ್ಕಾರದ್ದು. ಸರ್ಕಾರ ಯಾರ್ದು? ನಮ್ಮದು. ನಾವು ಆಯ್ಕೆ ಮಾಡಿದ ಸರ್ಕಾರ. ನಾ ಕಟ್ಟುವ ಟ್ಯಾಕ್ಸ್ ಅಲ್ಲಿ ನಾವು ಪರ್ಚೇಸ್ ಮಾಡೋ ಪ್ರತಿಯೊಂದು ಐಟಮ್ ಟ್ಯಾಕ್ಸ್ ದುಡ್ಡಲ್ಲಿ ಇವತ್ತು ಇಂಥ ಅಧಿಕಾರಿಗಳಿಗೆ ಇವತ್ತು ಸ್ಯಾಲರಿ ಕೊಡ್ತಾ ಇದ್ದಾರೆ. ಅದು ಗಮನಕ್ಕಿರಲಿ ಅವರಿಗೆ. ಆ ಕಾರಣಕ್ಕಾಗಿ ಇವತ್ತು ಎಸ್ ಎಫ್ ಐ ಸಂಘಟನೆ ಇಲ್ಲಿ ಸಾಂಕೇತಿಕ ಹಾಗೂ ಹೋರಾಟ ಮಾಡಿ ಮನವಿ ಪತ್ರ ಕೊಡ್ತಾ ಇದೀವಿ. ನಾವಿಲ್ಲಿ ಕೊಟ್ಟಿರುವ ಹಳ್ಳಿಗಳಿಗೆ ಏನಾದ್ರು ನೀವು ಬಸ್ ಹಾಕ್ಸಿಲ್ಲ ಅಂದ್ರೆ ಎಸ್ ಎಫ್ ಐ ದೊಡ್ಡ ಮಟ್ಟಿನ ರೀತಿ ಹೋರಾಟ ಮಾಡ್ತೀವಿ ಅಂತ ಎಚ್ಚರಿಕೆ ಕೊಡ್ತಾ ಇದೀವಿ. ಅದ್ರ ಜೊತೆಗೆ ಸ್ನೇಹಿತರೆ, ಇವತ್ತು ನಿಮ್ಮ ಹಾಸ್ಟೆಲ್ ಅಲ್ಲಿ ಯಾವ ರೀತಿ ಪರಿಸ್ಥಿತಿ ಇದೆ? ಹಾಸ್ಟೆಲ್ ಅಲ್ಲಿ ಕುಡಿಯಕ್ ನೀರಿರಲ್ಲ, ಶೌಚಾಲಯ ಸರಿಯಾಗಿರಲ್ಲ, ಸ್ವಚ್ಛತೆ ಸ್ವಚ್ಛತೆ ಸರಿಯಾಗಿರಲ್ಲ, ವಾರ್ಡನ್ ಅಂತೂ ಇರೋದೇ ಇಲ್ಲ, ಅಡಿಗೆ ಅದು ನಾನು ಹೇಳಿದ್ದೀನಿ ಜೈಲಲ್ಲಿ ಅಂತ ಕೈದಿಗಳಿಗಿಂತ ಹೀನಾಯಾಗಿ ಹಾಸ್ಟೆಲ್ ಅಲ್ಲಿ ಹಾಕ್ತಾರೆ, ಅಡಿಗೆ ಅಂತೂ ಚೆನ್ನಾಗಿ ಹಾಕಲ್ಲ, ಮೆನು ಚಾರ್ಟ್ ಪ್ರಕಾರ ಏನೂ ಆಗೋದೇ ಇಲ್ಲ. ಮತ್ತೆ ವಿಶೇಷ ಏನಂದ್ರೆ ನಿಮ್ಮ ಕಲ್ಯಾಣ Karnataka three seventy one J Hyderabad ಕರ್ನಾಟಕಕ್ಕೆ ಏನ್ ಸರ್ಕಾರ ಅನುದಾನ ಬಿಡುಗಡೆ ಆಗುತ್ತಲ್ಲ, ಎಲ್ಲಿ ಹೋಗ್ತಾ ಇದೆ? ಇನ್ನೂ ಕೂಡ ಕರ್ನಾಟಕದಲ್ಲೇ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಆಗಿಲ್ಲ. ಇವತ್ತು ಸಚಿವರು ಎಂ ಎಲ್ ಎಗಳು ಇವತ್ತು ಭ್ರಷ್ಟಾಚಾರದಲ್ಲಿ ಹಣವನ್ನು ಲಪ್ ಲಪ್ಟಾಯಿಸ್ತಾ ಇದ್ದಾರೆ. ಇದನ್ನ ಎಸ್ ಎಫ್ I ಪ್ರಶ್ನೆ ಮಾಡ್ತಾ ಇದೀವಿ. ಕಲ್ಯಾಣ ಕರ್ನಾಟಕದಲ್ಲಿ ಶಿಕ್ಷಕರ ಕೊರತೆ, ಇವತ್ತು ನೇಮಕಾತಿಯಲ್ಲಿ ಶಿಕ್ಷಕರಿಲ್ಲ. ಹದಿಮೂರು ಸಾವಿರ ಶಿಕ್ಷಕರ ಕೊರತೆ ಭರ್ತಿ ಇದೆ. ಇದನ್ನ ಮೊನ್ನೆ ಮಧು ಬಂಗಾರಪ್ಪರವರು ಭೇಟಿ ಮಾಡಿದ್ವಿ. ವಿಧಾನಸೌಧದ ಮಧು ಬಂಗಾರಪ್ಪ ಭೇಟಿ ಮಾಡಿದ್ರೆ, ಇಲ್ಲ ಇಲ್ಲ, ನಾವು ಒಳ ಮೀಸಲಾತಿ ಆದ ತಕ್ಷಣ ಹದಿಮೂರು ಸಾವಿರವನ್ನ ಫಿಲಪ್ ಮಾಡ್ತೀವಿ, ಮಾಡಿಲ್ಲ ಅಂದ್ರೆ ನೀವು ಕೇಳಿ ಅಂತ ಮಧು ಬಂಗಾರಪ್ಪ ಅವರು ಹೇಳಿದ್ದಾರೆ.
ಮನೆ ಇವತ್ ನೋಡಿದೀವಿ, ಮೊನ್ನೆ ಮಾನ್ಯ ಗಾಲಿ ಜನಾರ್ದನ್ ರೆಡ್ಡಿ ಸಾಹೇಬ್ರವರು ಸದನದಲ್ಲಿ ಒಂದು ಪ್ರಶ್ನೆ ಮಾಡಿದ್ದಾರೆ, ಗೊತ್ತಿದ್ಯಾ? ರಸ್ತೆಗಳು ಗಂಗಾವತಿಯಲ್ಲಿ ಹದಗೆಟ್ಟಿದೆ, ರಸ್ತೆಗಳಿಗೆ ಐವತ್ತು ಕೋಟಿ ಹಣ ಕೊಡಿ ಅಂತೇಳಿ ಸದನದಲ್ಲಿ ಪ್ರಶ್ನೆ ಮಾಡಿದ್ದಾರೆ. ಸ್ವಾಮಿ, ರಸ್ತೆಗಳು ಸರಿಯಾಗಿರ್ತಕ್ಕಂಥ ಮಾರ್ಗದಲ್ಲಿ ನಿಮ್ಗೆ ಇವತ್ತು ಬಸ್ ಬಿಡ್ಲಿಕ್ಕೆ ಲಾಯಕ್ಕಿಲ್ಲ, ನೀವು ಸದನದಲ್ಲಿ ಕೂತ್ಕೊಂಡು ಐವತ್ತು ಕೋಟಿ ಹಣ ಕೇಳ್ತಿದ್ದೀರಿ. ಯಾಕಂತಂದ್ರೆ ಇವತ್ತು ರಸ್ತೆ ಮಾಡ್ತಕ್ಕಂಥವೆಲ್ಲವೂ ಕೂಡ ಪ್ರೈವೇಟ್ ಏಜೆಂಟ್ಗಳು ಇದಾವೆ, ಹೌದಲ್ವಾ? ರಸ್ತೆಗೆ ಒಂದ್ ಕೋಟಿ ಆದ್ರೆ ಎಂ ಎಲ್ ಎ ರಸ್ತೆ ಮಾಡಿರ್ತಕ್ಕಂಥ ಕಾಂಟ್ರಾಕ್ಟರ್ಗೆ ನಲವತ್ತೊಂಬತ್ತು ಕೋಟಿ ಜೇಬ್ಗೆ ಹೋಗ್ತಾ ಇದೆ. ಇವತ್ ನಾವ್ ಹಾಕ್ತಕ್ಕಂಥ ಓಟ್ಗಳು ಇವತ್ತು ಅವರು ಐದೈದು ಆರಾರು ಅಂತಸ್ತಿನ ಮನೆ ಕಟ್ಕೊಂಡು ಹೆಸರಿಗೆ ಗಂಗಾವತಿ ಶಾಸಕರು ಎಂ ಎಲ್ ಎ ಇದ್ದಾರೆ, ಇರೋದು ಬಳ್ಳಾರಿ, ಬೆಂಗಳೂರು. ಎಲೆಕ್ಷನ್ ಗೆದ್ಮೇಲೆ ಯಾರಾದ್ರೂ ಬಂದ್ ಕೇಳಿದಾರ ನಮ್ಗೆ? ಇವತ್ತು ಅವ್ರು ಬಂದ್ ಕೇಳಿದ್ರೆ ನಾವು ಬೀದಿ ಬಂದ್ ಕುತ್ಕೊತಕ್ಕಂಥ ಪರಿಸ್ಥಿತಿ ಬರ್ತಾ ಇರ್ಲಿಲ್ಲ, ಹೌದಲ್ವಾ? ವಿದ್ಯಾರ್ಥಿಗಳೇ, ಇವತ್ತು ಸುಮಾರು ಸರಿ ನಾವು ಡಿಪೋ ಮ್ಯಾನೇಜರ್ ಮನೆ ಮನವಿ ಕೊಟ್ಟಿದ್ದೀವಿ. ಸುಳೇಕಲ್ ಭಾಗದಲ್ಲಿ ಬರ್ತಕ್ಕಂಥವ್ರಿಗೆ, ಕನಕಗಿರಿ ಭಾಗದಲ್ಲಿ, ಕಾರಟಗಿ ಭಾಗದಲ್ಲಿ ಸುಮಾರು ಸರಿ ರಸ್ತೆಗಳನ್ನ ತಡೆದು, ಬಸ್ಗಳನ್ನ ತಡೆದು ಪ್ರತಿಭಟನೆ ಮಾಡಿದ್ರು ಕೂಡ ಇವತ್ತು ಸರಿಯಾದ ರೀತಿಯಲ್ಲಿ ನಮ್ಗೆ ಬಸ್ ಸೌಲಭ್ಯ ಕೊಡ್ತಾ ಇಲ್ಲ. ನೀವು ಮಾನ್ಯ ಮ್ಯಾನೇಜರ್ ಅವರು ಬಂದಿದ್ರು, ನಮ್ಗೆ ತಾಲೂಕ್ ಪಂಚಾಯತಿಯಲ್ಲಿ ಸಮಯ ಇಲ್ಲ, ಇಲ್ಲಿ ವಿದ್ಯಾರ್ಥಿಗಳ ಜೊತೆ ಮಾತಾಡ್ಲಿಕ್ಕೆ ಸಮಯ ಇಲ್ವಂತೆ, ತಾಲೂಕ್ ಪಂಚಾಯತಿಯಲ್ಲಿ ಮೀಟಿಂಗ್ ಇದೆ ಅಂತೆ. ಇವತ್ತು ಅವ್ರವ್ರ ಮೀಟಿಂಗ್ ಗಳಿಗೆ ಅವ್ರು ಹೋಗ್ತಾ ಇದ್ದಾರೆ. ಇವತ್ತು ವಿದ್ಯಾರ್ಥಿಗಳು ಶಾಲಾ ಕಾಲೇಜುಗಳು ಬಿಟ್ಟು ಕೂತ್ಕೊಂಡಿರೋದು ಏನಕ್ಕೆ? ನಮ್ಮ ಮಕ್ಳು ನಾವು ಕೇಳಕ್ ಕುತ್ಕೊಂಡಿದೀವಿ, ಹೌದಲ್ವಾ? ಡಿಪೋ ಮ್ಯಾನೇಜರ್ ಅವರೇ, ನೀವು ಬರ್ಬೇಕು. ಈಗ ಬಂದಿಲ್ಲ ಅಂತಂದ್ರೆ ತಾಲೂಕ್ ಪಂಚಾಯತಿ ಏನು ನಮ್ಗೆ ಹೊಸದಲ್ಲ, ಬಂದಿದ್ರು, ಈಗ ಬಂದಿ ಇಲ್ಲ ಬಂದಿದ್ರು ಇಲ್ಲಿ ತಾಲೂಕ್ ಪಂಚಾಯತಿಯಲ್ಲಿ ಮೀಟಿಂಗ್ ಇದೆ ಅಂತ ಹೋಗಿದ್ದಾರೆ. ತಾಲೂಕ್ ಪಂಚಾಯತಿ ನಮ್ಗೇನು ಹೊಸದಲ್ಲ, ನೀವು ತಾಲೂಕ್ ಪಂಚಾಯತಿಯಲ್ಲೇ ಇರಿ ಅಥವಾ ನೀವು ಕೊಪ್ಪಳದಲ್ಲಿ ಡಿ ವಿ ಆಫೀಸ್ ಅಲ್ಲಾದ್ರೂ ಇರಿ. ಈ ಕೂಡಲೇ ನೀವು ಇಲ್ಲಿಗೆ ಬರ್ಲಿಲ್ಲ ಅಂತಂದ್ರೆ ನಾವು ಮಾನ್ಯ ಪೊಲೀಸ್ ಅಧಿಕಾರಿಗಳ ಜೊತೆ ಮನವಿ ಮಾಡ್ಕೋತಾ ಇದ್ದೀವಿ. ಈ ಕೂಡಲೇ ತಾಲೂಕ್ ಪಂಚಾಯತಿ ಅಲ್ಲಿರ್ತಕ್ಕಂತ ಡಿಪೋ ಮ್ಯಾನೇಜರ್ ಅವ್ರನ್ನ ಕಳ್ಸ್ ಕರ್ಸ್ಬೇಕು. ಇಲ್ಲ ಅಂತಂದ್ರೆ ಇಲ್ಲಿರ್ತಕ್ಕಂತ ಎಲ್ಲಾ ವಿದ್ಯಾರ್ಥಿಗಳು ಕೂಡ ತಾಲೂಕ್ ಪಂಚಾಯತಿಯನ್ನ ಮುತ್ತಿಗೆ ಹಾಕ್ತೀವಿ, ಆಗ್ಬೋದಲ್ವಾ?
ಈ ಕೂಡಲೇ ಬರ್ಬೇಕು. ಯಾಕಂತಂದ್ರೆ ಗೊತ್ತಿರ್ಲಿ, ಇವತ್ತು ಮ್ಯಾನೇಜರ್ ಅವರ ಒಂದು ವ್ಯವಸ್ಥೆ ಯಾವ ತರ ಇದೆ. ಇಲ್ಲಿವರೆಗೂ ನಾವು ಮನವಿ ಕೊಟ್ಟಿರ್ತಕ್ಕಂಥ ಸುಮಾರು ಏಳೆಂಟು ನಮ್ ಕಡೆ ರಿಸೀವ್ಡ್ಗಳಿದಾವೆ, ಯಾವ ಯಾವ ಹಳ್ಳಿಗಳಿಗೆ ಮನವಿ ಕೊಟ್ಟಿದೀವಿ ಅಂತೇಳಿ ಬಂದು ನಮ್ಗೆ ವಿದ್ಯಾರ್ಥಿಗಳು ಕೇಳ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರ ನೀಡಬೇಕು, ಹೌದಲ್ವಾ? ಉತ್ತರ ನೀಡೋವರೆಗೂ ಇಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳು ಯಾರು ಕೂಡ ನಾವು ಶಾಲಾ ಕಾಲೇಜುಗಳಿಗೆ ಮರಳಲ್ಲ, ಹೋಗ್ತವಾ? ಈ ಕೂಡಲೇ ಡಿಪೋ ಮ್ಯಾನೇಜರ್ ಬರ್ಬೇಕು ಅಂತೇಳಿ ಇವತ್ತು ಎಸ್ ಎಫ್ ಐ ನ ಬೇಡಿಕೆ ಇದೆ. ಬರ್ಲಿ, ಬರೋವರೆಗೂ ಕೂಡ ಕೂತ್ಕೊಳ್ಳೋಣ. ಬರ್ಲಿಲ್ಲ ಅಂತಂದ್ರೆ ತಾಲೂಕ್ ಪಂಚಾಯತಿ ಮುಂದ್ಗಡೆ ಹೋಗಿ ಅಲ್ಲಿ ಕೂತ್ಕೊಳ್ಳೋಣ, ಆಗ್ಬೋದಲ್ಲ?
ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.